ಹಲೋ, ನಮಸ್ಕಾರ ಸ್ನೇಹಿತರೆ, all in one info Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂದರೆ ಕ್ರೆಡಿಟ್ ಸ್ಕೋರು. ಕ್ರೆಡಿಟ್ ಸ್ಕೋರ್ ಬಗ್ಗೆ ತಿಳ್ಕೊಳೋಣ. ಇದು ಯಾವ ಥರ ಇನ್ಕ್ರೀಸ್ ಅವ್ರ ಅಥವಾ ಡಿಕ್ರೀಸ್, ಕಮ್ಮಿ ಜಾಸ್ತಿ ಆಗ್ತಾ ಇರುತ್ತಲ್ಲ, ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ಏನು? ಡಿಕ್ರೀಸ್ ಆಗಿರೋದು ಅಂದರೆ ಕಮ್ಮಿ ಆಗಿರೋದನ್ನು ಹೇಗೆ ನಾವು ಜಾಸ್ತಿ ಮಾಡ್ಕೊಬೋದು? ಸೆವೆನ್ ಫಿಫ್ಟಿವರೆಗೂ ನಾವು ಹೇಗೆ ಕ್ರೆಡಿಟ್ ಸ್ಕೋರ್ನ ಜಾಸ್ತಿ ಮಾಡ್ಕೋಬೋದು ಅಂತ ಸಿಂಪಲ್ಲಾಗಿರೋ ಸೊಲ್ಯೂಷನ್ ಕೊಡ್ತೀನಿ. ಏನಪ್ಪ ಅಂದರೆ ಲೋನ್ಸು ಮತ್ತು ಕ್ರೆಡಿಟ್ ಕಾರ್ಡು, ಇವೆರಡರ ಮುಖಾಂತರ ನಾವು ಕ್ರೆಡಿಟ್ ಸ್ಕೋರ್ನ ಇನ್ಕ್ರೀಸ್ ಮಾಡ್ಕೊಬೋದು. ಹೇಗೆ ಅಂದರೆ, ಈಗ ಕ್ರೆಡಿಟ್ ಕಾರ್ಡಿಂದ ಡ್ಯೂ ಇರುತ್ತಲ್ಲ, ಅದನ್ನು ಆನ್ ಪೇಮೆಂಟ್ ಪೇ ಮಾಡಬೇಕಾಗುತ್ತೆ. ಮತ್ತು ಪರ್ಸ್ನಲ್ ಲೋನ್, ಬಿಸ್ನೆಸ್ ಲೋನ್, ಯಾವ ಥರ ಲೋನ್ ಇದ್ರೂ ಆ ಲೋನ್ನ ಆನ್ ಟೈಮ್ ನಾವು ಪೇ ಮಾಡ್ತಾ ಬರ್ತಿದ್ರೆ ನಮ್ಮ ಕ್ರೆಡಿಟ್ ಸ್ಕೋರು ಜಾಸ್ತಿ ಆಗುತ್ತೆ ಮತ್ತು ಇನ್ಕ್ರೀಸ್ ಆಗುತ್ತೆ, ಯಾವುದೇ ಥರ ಡಿಕ್ರೀಸ್ ಆಗೋದಿಲ್ಲ. ಈ ಮಾಹಿತಿ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಬೇರೆಯವ್ರಿಗೂ ಯೂಸ್ಫುಲ್ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.